ಸಾಹಬೂಬ್ ಶೇಖ್ ಮಗನಿಗೆ ಗೋಲಿ ಫೈರಿಂಗ್ ಆಗೈತ್ರಿ ನಾಲ್ಕು ತಿಂಗಳ ಆತ್ರಿ ನಮ್ಮ ತಮ್ಮ ಹೈದರಾಪ್ಸೋ ಹೊಡೆದಿದ್ರಿ ಅದಕ್ಕೆ ಇದಕ್ಕೂ ಏನೋ ಸಂಬಂಧಿಲ್ರಿ ಖಾಲಿ ಪುಗಟ್ಟ ನನ್ನ ಮಗನಿಗೆ ಗುಡಿ ಐತಲ್ರಿ ಅಲ್ಲಿ ಫೈರಿಂಗ್ ಮಾಡ್ಯಾರೀ ಇನ್ನೂ ತನಕ ಆರೋಪಿಗಿ ಮೊಹಮ್ಮದ್ಗ ಮತ್ತಂದ್ರೆ ಅಂದ್ರೆ ಫಿರಾಗ ಇನ್ನೂ ತನ ಅರೆಸ್ಟ್ ಮಾಡಿಲ್ರಿ ನಾಲ್ಕು ತಿಂಗಳ್ ಯಾಕೆ ಬಿಟ್ಟರೆ ಅಂದ್ರೆ ನನಗೆ ಗೋಳ್ಗೊಂಬಟ್ಟದ್ದು ಹೆಮ್ಮೆ ನನಗೆ ಭಾಳ ಐತ್ರಿ ಪೊಲೀಸ್ ಸ್ಟೇಷನ್ದು ಅವ್ರಿಗೆ ಏನೋ ಕೇಳಿಲ್ರಿ ಹೋಗಿ ಮೊನ್ನೆ ಏನು ಮಾಡ್ಯಾರೀ ನಾಲ್ಕು ಆರೋಪಿಗಳ ಹೆಸರು ಇದ್ರಾಗ ಎಪ್ಪರೊಳಗಿಂದು ನಾಲ್ಕು ಇಸ ಪೂರಾ ತೆಗೆದುಬಿಟ್ಟಾರೆ ನನಗೆ ಟೆನ್ಷನ್ ಆಗಿ ನಿನ್ನೆ ಹೋಗಿ ಪಿ ಎಸ್ ಐ ಸಿ ಪಿ ಅವರು ಕೂಡ ಜಗಳ ಮಾಡಿದ್ರೆ ನಾನು ಅವ್ರೇನಾರ ರಜೆ ಮೇಲೆ ಅದಾರಂತ ಒಬ್ಬರು ಮೇಡಮ್ ಇದಾರೆ ಅಲ್ಲಿ ಅವ್ರು ಕಾನ್ಸ್ಟೇಬಲ್ ಅವ್ರು ಏನಾದೆಲ್ಲ ರಜೆ ಮೇಲೆ ಅದಾರ ನಾನು ನಾಳಿಗೆ ಬಾತ್ರಿ ಮತ್ತು ಮುಂಜಾನೆ ಹೋದ್ರಿ ನಾನು ಮುಂಜಾನೆ ಹೋದ್ಮೇಲೆ ಸಾಹೇಬರು ಏನಂದ್ರೆ ಇಲ್ಲವಾ ನಮ್ಮ ಕರ್ತವ್ಯ ಮಾಡಾಕತ್ತೋ ನೀ ಯಾಕೆ ಸುಮ್ಮನೆ ನಮ್ಮ ಕೂಡ ಜಗಳ ಮಾಡೋಕತಿ ಅಂತ ಪಿ ಎಸ್ ಎಸ್ ಅವ್ರು ಹೇಳಿದ್ರಿ ಅವ್ರು ಕೂಡ ಜಗಳ ಮಾಡಿ ಬಂದು ಹೊರಗೆ ಕೂತ್ರಿ ತಾಸು ಎರಡು ತಾಸು ನಿನ್ನೆ ನಿನ್ನಿದ್ರಿ ಕುದ್ಮೇಲೆ ಅವ್ರು ಏನಂದ್ರಿ ನನಗೆ ಒಟ್ಟ ಫೋನ್ ಮಾಡೋರಿ ಮಾತಾಡಲಿಲ್ಲ ಏನಿಲ್ಲ ರೀ ನಾ ಏನು ಮಾಡಿದ್ರೆ ಪ್ರೆಸ್ನವ್ರಿಗೆ ಫೋನ್ ಹಚ್ಚಿದ್ರಿ ನಾನು ಪ್ರೆಸ್ಮೆಂಟ್ ಮಾಡೋದೇತಿತ್ತು ಸರ ನೀವು ಎಲ್ಲಿದ್ರಂತ ನಮ್ಮ ಇಸಬ್ರಿಗೆ ನಾವು ಫೋನ್ ಹಚ್ಚಿದ್ರಿ ಅವ್ರು ಇನ್ನೊಟ್ಟಿಗೆ ಗೋಳ್ಮಠ ಮಾಡಿಕೊಳಕ್ಷಣಕ್ಕೆ ಬಂದ್ರಿ ಅವ್ರು ಏನಂದ್ರೆ ನೋಡಮ್ಮ ಗೋಳು ಒಳಗೆ ನಾವು ಮಾಡೋದಿಲ್ಲ ಪ್ರೆಸ್ಮೆಂಟ್ ನೀವು ಹೊರಗೆ ಎಲ್ಲಿ ನಿಂತಿ ನಾವು ಅಲ್ಲಿ ಪ್ರೆಸ್ಮೆಂಟ್ ಮಾಡ್ತೀವಿ ಅಂತ ಅಣ್ಣ ಹೇಳಿದ್ರಿ ಹೇಳಿ ನಾ ಏನು ಮಾಡಿದ್ರಿ ಒಂದ್ಸರಿ ಒಳಗೆ ನಾನು ಪ್ರೆಸ್ಮೆಂಟ್ ಮಾಡ್ತೀನಿ ಮತ್ತು ಇದ್ರೊಳಗೆ ದೊಡ್ಡ ದೊಡ್ಡ ಮಂದಿ ಕೈ ಹಾಳದವ್ರಿ ಆರೋಪಿಗೆ ಹಿಡಿಬೇಕ್ರಿ ನನ್ನ ಮಗ ಇದ್ರಾಗ ಏನೂ ಇಲ್ಲ ರೀ ಅವ್ರು ರೊಕ್ಕ ಹೊರಗೆ ಬಿಡಾಕತ್ತೀ ನನಗೆ ನ್ಯಾಯ ಬಿಟ್ಟರಿ ನ್ಯಾಯ ಆಗುತ್ತಾನೆ ನಾನು ಗೋಳಮಠ ಮಾಡ್ಕೊಳ್ಳಿ ಸ್ಟೇಷನ್ ಬಂದು ಹೋರಾಟ ಮಾಡ್ತೀನಿ ರೀ ನಾನು ನಂದು ಇದೇ ಒಂದೇ ಮನವಿ ರೀ ನನ್ನ ಮಗ ಎದ್ರಾಗ ಏನೂ ಇಲ್ಲ ರೀ ಅವೇನು ರೌಡಿ ಶೀಟರ್ ಇಲ್ಲ ರೀ ಅವ್ನು ಬಟ್ಟೆ ಅವರ ಮನೆಯಿಲ್ಲ ಬೆಂಗಳೂರಲ್ಲಿ ಇದಾವ್ ಮಕ್ಕಳು ಕಲಿತೆಲ್ಲ ಅಲ್ಲೇ ಇದಾವ ರೀ ಎಂಟ್ರ ದಿನಕ ತಿಂಗೆ ಎರಡು ತಿಂಗಳಿಗೆ ಅವ್ರ ಪಪ್ಪಾಗೇನು ಹಾಳು ಪೆಷನ್ ಅದ್ರಲ್ಲಿ ಅವ್ರ ಪಪ್ಪಾಗ ಭೇಟಿ ಆಗಕ್ಕೆ ಬರ್ತಾನೆ ರೀ ಅವ್ನಿಗೆ ಏನಾದ್ರು ನೋಡಿ ಬರ ಹೊತ್ತಿ ತಾಸು ಮೊಬೈಲ್ನಿಂದ ಅವನಿಗೆ ಟಾರ್ಗೆಟ್ ಮಾಡಿ ಫೈರಿಂಗ್ ಮಾಡಿಬಿಟ್ಟಿ ನಮ್ಗೆ ನ್ಯಾಯ ಬೇಕು ರೀ ಎಸ್ ಪಿ ಸಾಹೇಬ್ರ ಕಡೆ ನನ್ನ ಮೀನಿ ಐತ್ರಿ ಎಸ್ ಪಿ ಸಾಬ್ರಿಗೆ ಕೇಳಿದ್ರಿ ಇದು ಒಂದೇ ರೀ ನನ್ನ ನ್ಯಾಯ ಅವ್ನಿಗೆ ನ್ಯಾಯ ಕೊಡ್ಸ್ರಿ ನನಗೆ ಒಂದೇ ಸಾಕು ರೀ ನನಗೇನು ಸೇಬರ್ ಕೂಡ ಎಪ್ಪಾಗಿ ಮಾಡಿ ಅವ್ರಿಗೆ ಆರೋಪಿ ಮಾಡೋದಿಲ್ಲ ರೀ ನನಗೆ ಸ್ವಲ್ಪ ಅವ್ರ ಕಡೆ ರೊಕ್ಕತಿಲ್ಲಾಕತ್ತಾರ ಅವ್ರಿಗೆ ಆರೋಪಿಗಳು ಬಿಡಕತ್ತಾರೀ ಇಂಡಿಯಟ್ಲಿ ಐದರ್ ನದಾಪ್ ಅವ್ರ ತಮ್ಮಗೆ ರೀ ಮತ್ತು ಪೀರಾಗ ಅರೆಸ್ಟ್ ಮಾಡ್ಬೇಕು ರೀ ಅವ್ರು ಮಾಡ್ಲಿಕ್ಕಂದ್ರೆ ಇಷ್ಟೇ ಮಾಡಕ್ಕೆ ನಾನು ನಾ ಟೇಷನ್ಗೆ ಹೋಗೋಕೆ ಜಗಳತ್ತಿರಕ್ ರೀ ಇಲ್ಲಾಂದ್ರೆ ನಾನು ಇದಕ್ಕೆ ಹೋಗ್ತೀನಿ ಮತ್ತೆ ಐ ಸಿ ಮೇಲೆ ಹೋಗ್ತೀನಿ ಇವ್ರೇನು ಮಾಡ್ಲಿಕ್ಕಂದ್ರೆ ಯಾಕಂದ್ರೆ ಅವ್ರು ಬಡ್ಡಿ ಕೊರೋದಾರ್ ಅವರು ಊರ ಬಿಜಾಪುರ ಬಡ್ಡಿ ಬಿಡಾರೀ ದೊಡ್ಡ ಬಡ್ಡಿ ಅವಾರೀ ಅವ್ರದ್ದು ನಮ್ಮ ಮಗನ ತೆಗ್ಯಾರೀ ನೀವು ಇತ್ತಂದ್ರೆ ಅವ್ನ ಜಗದ್ಮೇಲೆ ಅರೆಸ್ಟ್ ಮಾಡ್ರಿ ಏನು ಪನಿಷ್ಮೆಂಟ್ ಕೊಡ್ತಾರ ಕೊಡ್ತಾರ್ರಿ ನನಗೆ ತಯಾರ ಅದಕ್ಕೆ ಇದಕ್ಕೆ ಮನವಿ ಹೇಳ್ರಿ ಇದಕ್ಕೆ ಆದಷ್ಟು ಬೆಸ್ಟ್ ಜಲ್ದಿ ಅವ್ರಿಗೆ ಇಬ್ಬರಿಗೆ ಈ ಆರೋಪಿಗೆ ಅರೆಸ್ಟ್ ಮಾಡೋಂತ ಹೇಳಿ ಇದು ಒಂದೇ ಮನವಿ ಇರ ನಂದು ಯಾಕಂದ್ರೆ ಗೋಳ್ ಮಾಡಿ ಪೋಲೀಸ್ ಸ್ಟೇಷನ್ ಅಂದ್ರೆ ನನಗೆ ಭಾಳ ಹೆಮ್ಮೆ ರೀ ಊರ ನಿನ್ನೆ ಹೆಮ್ಮೆ ತೊಳೆದು ಬಿಟ್ಟಾರೀ ಅವ್ರು ನಾಲ್ಕು ಆರೋಪಿ ಹೆಸರು ತೆಗ್ದಾರೀ ಊರ ಎಪ್ಪಾರ್ದ ಕಿತ್ತು ತೊಡ್ದಾರೀ ಮತ್ತು ಅವ್ರದು ಜೀವನದ್ರಿಗೆ ಐತ್ರಿ ನನಗೆ ನಾಲ್ಕು ಅಕ್ಕು ಹುಡುಗರು ತಿರಾಡಕತ್ತಾರೆ ನಮ್ಮ ಮನೆ ಬೇರೆ ಬೈಕ್ ತೊಗೊಂಡು ನಮಗೇನಂತಾರೆ ನಂಬರ್ ಪ್ಲೇಟ್ ತೊಗೋವಾ ನಂಬರ್ ಬೇ ಫೋಟೋ ಹೊಡೆಯವ ನಾವು ಹೋಗುತ್ತಾನೆ ಹೋಗಿಬಿಡ್ತಾರೆ ಅವ್ರಿ ಅದು ಯಾರು ಫೋಟೋ ಹೊಡ್ಕೋಬೇಕ್ರಿ ನಾವು ಆರೋಪಿ ಇದ್ದವ್ರಿಗೆ ಗಿಡ ಅವರು ಮತ್ತು ನನ್ನ ಮಗನಿಗೆ ಏನಂತಾರೆ ಇವರು ನಿನ್ನ ಮಗ ಎಲ್ಲ ಲೊಕೇಶನ್ ಹಾಕು ಏ ಶೋಭನಿ ಎಲ್ಲಿದ್ದು ತೋರಿಸು ಬೋರ್ಡ್ ತೋರಿಸು ಬೆಳೂರು ಬೋರ್ಡ್ ತೋರಿಸು ಅವೇನು ಆರೋಪಿ ರೀ ಏನು ರೌಡಿ ಶೀಟರ್ ರೀ ಅವನ ಮೇಲೆ ಒನ್ ಟೆನ್ ಕೇಸ್ ಇಲ್ಲ ರೀ ಅವ್ನ ಮೇಲೆ ಒಂದು ನನ್ನ ಎರಡು ಮಕ್ಳಿಗೆ ಕಲಿಸಿದ್ರಿ ಅದು ನಾನು ನಮ್ದೇನು ಬಡ್ಡಿ ಯಾವಾರು ಇಲ್ರಿ ಗುಡಿತೀವ್ರಿ ಉಣ್ತೀವ್ರಿ ಅವ್ರಲೇನು ಜೋ ಬೆದರಿಕ ಐತ್ರಿ ನಮ್ಗೆ ದೊಡ್ಡ ಬಡ್ಡಿ ಯಾವಾರ ಐತ್ರಿ ಅವ್ರು ಶಪತ್ ತಗೊಂಡಾರ ಈ ಸಲ್ಗಡೆ ಅವಳೊಳಗೆ ನಾವು ಇದು ಬದಲಾ ತೊಗೋತಾನೆ ಬಿಡೋಂಗಿಲ್ಲ ಅಂತೇಳಿ ಶೇಖ್ ಮೋದಿ ಬರ್ತಾನೆ ಅವ್ನು ಕೂಡ ಮಾಡ್ರಿ ನೀವು ಅವ್ನ ಫ್ಯಾಮ್ಲಿಗೆ ಮಾಡಿರಿ ಅವನಿಗೆ ನಮ್ಗೆ ಏನೂ ವ್ಯತ್ಯಾಸ ಇಲ್ಲ ಶೇಖ್ ಮೋದಿ ಕೂಡ ಮಾಡಿರಿ ನಿಮ್ಮ ಧಮ್ಮಿಕ್ ಇತ್ತು ಅಂದ್ರೆ ಕೂಡ ಮಾಡ್ರಿ ಬರ್ತಾನೆ ಇತ್ತೊಡೆದಿಂದಾಗ ಮಾಡ್ರಿ ಅವ್ನು ಕೂಡ ನಿಮ್ಮ ದಮನ ಜೋ ತೊಗೊಂಡ್ರಿ ಇಲ್ಲ ಅವ್ನು ಮಾಡ್ರಿ ನಾವು ಎದ್ರಾಗ ಏನೂ ಇಲ್ಲ ರೀ ನನ್ನ ಮಗನಿಗೆ ಅಟ್ಯಾಕ್ ಮಾಡ್ಯಾರ ನನ್ನ ಮಗನ ಯಾ ಬೇಕು ಅಮ್ಮಾಯಾಗ ಬಲಿ ತೊಗೊಂಡಾರೀ ಅಮ್ಮ ಯಾಕೆ ರೀ ಅವ್ನು ದಂಗೆ ಚಲೋ ಇತ್ತು ರೀ ತಾಯಿ ಹೊಟ್ಟೆ ತಣ್ಣಗಿತ್ರಿ ಉಳಿದ್ ಬಂದಾಗ ನಮ್ಗೇನು ಪಿ ಎಸ್ ಆರ್ ಸಾ ಆರೋಪಿ ಮಾಡಿ ಅವ್ರಿಗೇನು ಏನು ಜಲಿ ಕೊಡ್ಸೋದಿಲ್ಲ ರೀ ನನಗೆ ಅವ್ರು ಬರೇ ರೊಪ್ಪತ್ತಿಲಾತಾರ ಬಿಡಾಕತ್ತಾರ ಇದು ಒಂದೇ ಮನೆ ರೀ ನಂದು ಅವ್ರಿಗೆ ಆರೋಪಿಗಳು ಇಡಬೇಕ್ರಿ ಇಬ್ಬರಿಗೆ ನಾಲ್ಕು ಮಂದಿಗೆ ಏನು ಅರೆಸ್ಟ್ ಮಾಡ್ಯಾರ ನೋಡಿರಿ ಅವ್ರಿಗೆ ಅಪ್ಪಾರ್ಧ ಹೆಸರು ಹಾಕ್ಬೇಕ್ರಿ ನಾ ಇಲ್ಲ ಇಟ್ಟೇ ದಂಡಿ ಮಾಡಾಕ್ರಿ ಗೋಳು ಮಾಡಿ ಪೊಲ್ಟಿಷನ್ದಾಗ ಇದು ನೀವು ಎಸ್ ಬಳಿ ಹೋಗಿದಿರಿ ಇಲ್ಲ ರೀ ಹೋಗಿಲ್ರಿ ಈಗ ಮನವಿ ಕೊಡಕ್ಕೆ ಇದ್ದೀನಿ ರೀ ಇದು ಫಸ್ಟ್ ನಂದು ಪರ್ಸ್ಮೆಂಟ್ ನಾನು ಹೋಳು ಮಾಡಿ ಪೊಲ್ಟಿಷನ್ ನಾಲ್ಕು ತಿಂಗಳೈತೆ ನನ್ನ ಮನವಿ ಬೇರಾಕ್ರಿ ಅದು ಡಿಪಾರ್ಟ್ಮೆಂಟ್ ಮಾಡ್ತಾನೆ ನಾನು ಭಾಳ ಹೆಮ್ಮೆ ಇತ್ತು ರೀ ಅದು ಎಮ್ಮೆ ಮುರಿದ್ರಿ ಮನೆಯವ್ರಿಗೆ ಪೂರಾ ಎಮ್ಮೆ ಎರದ್ರಿ ದೊಡ್ಡ ದೊಡ್ಡ ವಸೀಲ್ ಹಚ್ಚಕತ್ತೀ ಹೈದರ ನಡತಿ ಮೇಯರ್ ಆದಾಳ ಅಕ್ಕ ಮುನ್ಸಿಪಾಲ್ಟಿ ಮೆಂಬರ್ ಇದಕ್ಕಿಂದ ವಸೀಲ್ ಹಚ್ಚಾತಾಳ ರೀ ನಾವು ಯಾರ್ದು ಹಚ್ಚು ರೀ ಭಗವಾನ್ ಬಂದೆ ಹಚ್ಚಾಕತ್ತೀವಿ ರೀ ಡಿಪಾರ್ಟ್ಮೆಂಟ್ ಹಚ್ಚಕತ್ತೀವಿ ಮತ್ತು ಡಿಪಾರ್ಟ್ಮೆಂಟ್ಗೆ ಕೈ ಕೊಡ್ತಂದ್ರೆ ಮುಂದೆ ನಾವೇನು ಮಾಡ್ಬೇಕ್ರಿ ಮುಂದೆ ಡಿಪಾರ್ಟ್ಮೆಂಟಿಗೆ ಕೈ ಕೊಡ್ತಂದ್ರೆ ನಾವು ಏನು ಮಾಡ್ಬೇಕು ರೀ ಇನ್ನೊಂದೊಂದು ಮಾಡ್ರಾಗತ್ತವ್ರಿ ಬಿಜಾಪುರದಾಗ ಇನ್ನೊಂದು ಮಾಡ್ರಾಗತ್ತೀ ಹಾ ನಾವೇನೋ ಬಡ ಜಗಳ ಮಾಡೀವಿ ರೀ ಒಂದಿನ ನಾವು ಪೊಲೀಸರಿಗೆ ಏನು ಅಂದಿಲ್ಲ ರೀ ಪಿ ಎಸ್ ಐ ಏನು ಅಂದಿಲ್ಲ ರೀ ಸಿ ಪಿ ಎಸ್ ಅವ್ರಿಗೆ ರೀ ಎಸ್ ಪಿ ಸಬ್ಬ್ರಿಗೂ ಏನು ಅಂದಿಲ್ಲ ರೀ ಎಸ್ ಪಿ ಸಾವಿರ ಕೊಡ್ತೀನಿ ರೀ ನಿನ್ನೆ ಹೇಳಿದ್ರಿ ನಾನು ಹೇಳೋದು ಪಿಕ್ಚರ್ ಒಳಗೆ ನಮ್ಮ ಮಗನಿಗೆ ಯಾಕೆ ರೀ ಖಾಲಿ ಕೊಟ್ಟೆ ಅವ್ನು ದುಡ್ಡು ಅವ್ರು ರೀ ಅವನು ಏನು ಮಾಡೋದು ನಮ್ಮ ಮಗನಿಗೆ ಇಪ್ಪತ್ನಾಲ್ಕು ಪಾಸನ ಕಷ್ಟ ಮಾಡಿ ನಾ ಖರ್ಚು ಕೊಡ್ತೀನಿ ರೀ ರೀ ಅವ್ರ ಕೈಯ ಹೋಗ್ತೀನಿ ರೀ ನಾಕೆ ಹೋಗ್ತೀನಿ ರೀ ಅವ್ರ ಕಡೆ ಇದು ಇಷ್ಟರೀ ಅವ್ರು ಏನೂ ಇಲ್ರಿ ಊರಾಗ ಕೇಸು ಡೀಲಾ ಮಾಡ್ಯಾರೀ ಅವತ್ತು ಆರೋಪಿಗಳು ಇಡ್ಬೇಕು ನೋಡ್ರಿ ನಮ್ಮದು ಯಾವ ಆರೋಪಿ ಇದನ್ರಿ ಯಾಕೆ ಬಿಟ್ಟ್ರಿ ನಿಮಗೆ ನಾಲ್ಕು ತಿಂಗಳಾಗಿ ಡಿಪಾರ್ಟ್ಮೆಂಟ್ ಮುಖಂಡದ್ರಿ ದೊಡ್ಡ ದೊಡ್ಡವ್ರು ಫೋನ್ ಬರೋಕತ್ತಾರು ರೀ ಎಮ್ ಎಲ್ ಎ ಎಮ್ ಪಿಗಳು ಅವ್ರಿಗೆ ಕಾರಣ ನಾಲ್ಕು ಆಗದ್ ಅವ್ರ ಪಾತ್ರೆ ದೊಡ್ಡದೈತಿ ನನ್ನ ಬಿಟ್ಟ ತಗೋಳಿದೀವಿ ರೀ ನನ್ನ ಮಗನಿಗೆ ನ್ಯಾಸಿಗಳು ರೀ ಸಾಕು ಒಂದೇ ರೀ ಇದು ಒಂದೇ ಹೇಳೋದು ನೋಡಿಂದ ಹೆಂಗ ರೀ ಅವ್ರನ್ನು ಟಾರ್ಗೆಟ್ ಕರೆಯಪ್ಪ ಮೇಲೆ ಅದನ್ನ ಬಿಟ್ಟಂದಾಗ ಗೌರಪ್ಪ ಮಜೆ ಡಿಪಾರ್ಟ್ಮೆಂಟ್ಗೆ ಎಲ್ಲಪ್ಪನ ಜಸ್ಪಿ ಸಪ್ಪ ಎಲ್ಲಪ್ಪ ಈ ಹೆಕಿಚ್ ಮೇಲೆ ಕೆಸಿ ಮಿಂಟಿ ಕನ್ನ ಗೌರಕ ಏ ಬಾರ್ ಬಾರ್ ಅವ್ರಿ ಪ್ರೆಸ್ಮೆಂಟ್ ಅವ್ನು ನೈಕರಿ ಆಗುತ್ತೆ लेटेस्ट न्यूज अपडेट्स के लिए YouTube एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए